ಇದು ಯಾರಿಗೆ ಹೇಳ್ಬೇಕು ನಾವು? ಸಾರ್ವಜನಿಕ.
ಓಕೆನಣ್ಣ, ಹೇಳು.
ಹೇಳಿ ಸರ್, ಸ್ಟಾರ್ಟ್ ಮಾಡಿ.
ರಾಜ್ಯದ ರಾಜ್ಯಾದ್ಯಂತ ನಾಗಮೋಹನ್ ದಾಸ್ ಸಾಹೇಬ್ರವರ ಏಕಸದಸ್ಯ ಪೀಠದ ಆದೇಶದಂತೆ ಇವತ್ತು ಜಾತಿ ಗಣತಿ ನಡೀತಾ ಇದೆ. ಅದರಲ್ಲಿ ಸಳ್ಳು ಕ್ಯಾಸ್ಟ್ನಲ್ಲಿ ಇರ್ತಕ್ಕಂಥ ಉಪ ಪಂಗಡಗಳ ಬಗ್ಗೆ, ಉಪಜಾತಿಗಳ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕುವಂಥ ಕೆಲಸ ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಎನುಮರೇಟರ್ಸ್ಗಳು ಮನೆ ಮನೆಗೂ ಹೋಗಿ ಮೂಲ ಜಾತಿಯನ್ನ ರೆಕಾರ್ಡ್ ಮಾಡಿಕೊಂಡು ಬಹಳಷ್ಟು ಸಬ್ಮಿಟ್ ಮಾಡಿದ್ದಾರೆ. ಈಗ ಮುಖ್ಯವಾಗಿ ಬಂದಿರತಕ್ಕಂಥದ್ದು ಬೆಂಗಳೂರು ನಗರ ಪ್ರದೇಶದಲ್ಲಿ. ಬೆಂಗಳೂರು ನಗರ ಪ್ರದೇಶದಲ್ಲಿ ನನಗೆ ತಿಳಿದಂತೆ ಕೇವಲ ಮೂವತ್ತು ಪರ್ಸೆಂಟ್ ಅಷ್ಟೇ ಜಾತಿ ಗಣತಿ ಆಗಿದೆ ಅನ್ನೋದು ಮಾಹಿತಿ. ಇನ್ನು ಕೂಡ ಬಹಳಷ್ಟು ಸ್ಲಮ್ಗಳಲ್ಲಿ, ಬಹಳಷ್ಟು ಏರಿಯಾಗಳಲ್ಲಿ ಎನುಮರೇಟರ್ಸು ಮನೆ ಮನೆಗೂ ಹೋಗಿದ್ರೂ ಕೂಡ ಅವ್ರನ್ನ ಸಳ್ಳು ಕ್ಯಾಸ್ಟ್ ಮನೆಗಳು ಯಾರೇ ಯಾವ್ಯಾವಿದೆ ಅಂತ ಐಡೆಂಟಿಫೈ ಮಾಡೋದು ಕೂಡ ಅವ್ರಿಗೆ ಕಷ್ಟ ಆಗಿದೆ. ಕೆಲವು ಕಡೆ ಎಲ್ಲ ಸಳ್ಳು ಕ್ಯಾಸ್ಟ್ನವ್ರು ಇದ್ರೂ ಅವ್ರ ಮನೆ ಬಾಗಿಲಿಗೆ ಹೋದಂತ ಗಣತಿದಾರರಿಗೆ, ಏ ನೀವ್ ಯಾರ್ರೀ, ನೀವು ಬರ್ಬೇಡ್ರಿ, ಹೋಗ್ರಿ, ನಾವು ಏನು ಮಾಹಿತಿ ಕೊಡಲ್ಲ, ಹೋಗ್ರಿ ಅನ್ನುವಂತ ಒಂದು ಮಾತುಗಳನ್ನ ಹೇಳಿರುವಂತದ್ದು ಕೂಡ ನನ್ನ ಕಿವಿಗೆ ಬಿದ್ದಿದೆ. ಮಾನ್ಯ ದಯಮಾಡಿ ಈ ಪರಿಶಿಷ್ಟ ಜಾತಿಗೆ ಸೇರಿದಂತ ಯಾವುದೇ ಉಪಜಾತಿಯವರಾಗಿರ್ಬೋದು, ನಿಮ್ಮ ಮನೆಗೆ ಬಂದಂತ ಈ ಗಣತಿದಾರರು ಏನಿದ್ದಾರೆ ಅವ್ರು ಕೇಳುವಂತ ಮಾಹಿತಿಯನ್ನ ದಯಮಾಡಿ ಪ್ರತಿಯೊಬ್ಬರು ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇದನ್ನ ಕಡೆಗಣಿಸೋದು ಬೇಡ. ಯಾಕಂದ್ರೆ ಯಾವುದೇ ಉಪಜಾತಿಯವರಾಗಿರ್ಲಿ ಅವರ ಮಾಹಿತಿಗಳು ನೀಡಿದ್ರೆ ಆ ಸರಿಯಾದ ಅಂಕಿಅಂಶಗಳು ಸರ್ಕಾರಕ್ಕೆ ತಲುಪುತ್ತೆ. ಮತ್ತೆ ಸರ್ಕಾರವು ಕೂಡ ಪೂರ್ಣ ಪ್ರಮಾಣದ ಮಾಹಿತಿಗಳನ್ನ ಇಟ್ಕೊಂಡು ನಂತರ ಒಳ ಮೀಸಲಾತಿಯನ್ನ ಕಲ್ಪಿಸುವಂತ ಕೆಲಸ ಆ ಸರ್ಕಾರ ಮಾಡುತ್ತೆ. ಇಲ್ಲ ಅಂದ್ರೆ ಆ ಗೊಂದಲ ಸೃಷ್ಟಿ ಆಗ್ತದೆ. ಈ ಗೊಂದಲದಲ್ಲಿ ಯಾವುದೇ ರೀತಿ ಒಳ ಮೀಸಲಾತಿ, ನ್ಯಾಯಯುತವಾದ ಒಳ ಮೀಸಲಾತಿ ದೊರಕೋದಿಲ್ಲ. ಆ ಕಾರಣದಿಂದ ನಗರ ಪ್ರದೇಶದಲ್ಲಿ ಬಹಳಷ್ಟು ಜನ ಸಳ್ಳು ಕ್ಯಾಸ್ಟ್ನವರು ಇದ್ದಾರೆ. ಆ ನಿಮ್ಮ ಒಂದು ಈ ಜಾತಿ ಹೇಳ್ಕೊಂಡ್ರೆ ಎಲ್ಲಿ ನಮಗೆ ಅವಮಾನ ಆಗ್ತದೋ ಅನ್ನುವಂಥ ಭಾವನೆಗಳನ್ನ ದಯಮಾಡಿ ನೀವು ಬಿಡಿ. ನೀವು ಓಪನ್ ಅಪ್ ಆಗಿ ಮನೆಗೆ ಬರುವಂತ ಅಥವಾ ಈಗಾಗ್ಲೇ ಮನೆಗೆ ಬರೋದು ನಿಲ್ಸಿದ್ದಾರೆ, ಶಿಬಿರಗಳಲ್ಲಿ ಜಾತಿ ಗಣತಿಯನ್ನ ಮಾಡ್ತಾ ಇದ್ದಾರೆ. ಸೊ ನೀವುಗಳು ದಯಮಾಡಿ ಆ ಶಿಬಿರಗಳು ಎಲ್ಲಿ ನಡೀತಾ ಇದೆಯೋ ಅಲ್ಲಿಗೆ ಹೋಗಿ ನಿಮ್ಮ ಜಾತಿಯ ಪೂರ್ಣ ಮಾಹಿತಿಯನ್ನ ನೀಡಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಮಾನ್ಯ ಸರ್ಕಾರ ಎರಡನೇ ತಾರೀಕೆ ಈ ಜಾತಿ ಗಣತಿ ಎಂಡಾಗ್ತಾ ಇತ್ತು, ಅದನ್ನ ಎಂಟನೇ ತಾರೀಕುವರೆಗೂ ಕೂಡ ವಿಸ್ತರಿಸಿದ್ದಾರೆ. ಈ ಒಂದು ವಿಸ್ತರಣೆಯ ದಿನಗಳನ್ನ ಸದುಪಯೋಗವನ್ನ ನಮ್ಮ ಪರಿಶಿಷ್ಟ ಜಾತಿಯ ಜನ ಉಪಯೋಗಿಸ್ಕೊಳ್ಬೇಕು. ಅದರಲ್ಲೂ ಕೂಡ ಮುಖ್ಯವಾಗಿ ಬೆಂಗಳೂರು ನಗರದಲ್ಲಿ ಅಥವಾ ಮೈಸೂರು ನಗರದಲ್ಲಿ ಅಥವಾ ಯಾವುದೇ ನಗರ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿಯ ಜನಾಂಗ ಈ ಒಂದು ಅವಕಾಶವನ್ನ ಉಪಯೋಗಿಸ್ಕೊಂಡು ಮಾಹಿತಿಗಳನ್ನ ನೀಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ನಾನು ಡಾಕ್ಟರ್ ಎಸ್ ವಿಜಯ್ ಕುಮಾರ್ ಅಂತ, ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ.